ಹೇಳಿದ್ದಾರೆ. ಕೃಷ್ಣ ಬೈರೇಗೌಡರು ಸಾಹೇಬರು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಏನು ninety four C ninety four C C ಬಗ್ಗೆ ಭಾಳ ಕನ್ಫ್ಯೂಷನ್ ಇತ್ತು, ಅಧಿಕಾರಿಗಳಿಗೂ ಕೂಡ ಭಾಳ ಕನ್ಫ್ಯೂಷನ್ ಇತ್ತು. ಆ ಕನ್ಫ್ಯೂಷನ್ ಇದ್ದಂಥ ಸಂದರ್ಭದಲ್ಲಿ ಇದನ್ನು ಮಾಡ್ಬೋದು, ಯಾಕಂದರೆ ರಾಜ್ಯಪಾಲರಲ್ಲಿ ಹೆಸರಲ್ಲಿರ್ತಕ್ಕಂಥ ಏನು ಜಾಗ ಇತ್ತು ಅದ್ರ ಮೇಲೆ ಮನೆ ಕಟ್ಟಿರೋರ್ತಕ್ಕಂಥವ್ರು ಇದ್ದರು. ಜೊತೆಗೆ ಕರಾಬಲ್ಲಿರ್ಬೋದು, ಹುಲ್ಲು ಬನೀಲಿರ್ಬೋದು, ಜೊತೆಗೆ ಗೋಮಾಳದಲ್ಲಿ ಮನೆ ಕಟ್ಟಿರೋರು ಇರ್ಬೋದು. ಇದಕ್ಕೆ ಎಲ್ಲದಕ್ಕೂ ಕೂಡ ನಾವು ಪರ್ಮಿಷನ್ನ ಕೊಡ್ತೀವಿ ಅನ್ನೋ ಮಾತನ್ನ ಕೃಷ್ಣ ಬೈರೇಗೌಡರು ಸಾಹೇಬರು ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಅದರಿಂದ ನೈಂಟಿ ಫೋರ್ ಸಿ ಸಿಯಲ್ಲಿ ನಮ್ಮ ತಾಲೂಕಲ್ಲಿ ಸುಮಾರು ಮೂರು ಸಾವಿರ ಈ ರೀತಿ ಮನೆಗಳು ಕಟ್ಟಿರ್ತಕ್ಕಂಥ ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ ಏಳ್ನೂರು ಜನ ಮಾತ್ರ ಅಪ್ಲಿಕೇಶನ್ಸ್ನ ಹಾಕಿದರು. ಇನ್ನು ಉಳಿದಂಥವ್ರನ್ನ ತರ್ಟಿ ಏಯ್ಟ್ ಡಿ ಅಲ್ಲಿ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಧನ್ಯವಾದಗಳನ್ನ ನಾನು ಹೇಳ್ತೀನಿ. ವಿಶೇಷವಾಗಿ ಯಾಕಂದರೆ ಆ ಮನೆಗಳಿಗೆ ಹಕ್ಕುಪತ್ರಗಳು ಇರಲ್ಲ. ಯಾಕಂದರೆ ನಿಮಗೆ ಪಂಚಾಯತಿನಿಂದ ನಿಮಗೆ ಲೆವೆನ್ ಬಿ ಕೊಡ್ತಾರೆ, ಬೆಂಗಳೂರಲ್ಲಿ ಈ ಖಾತಾ ಕೊಡೋಕ್ಕೆ ರೆಡಿ ಇದ್ದಾರೆ, ಲೆವೆನ್ ಎ ಕೊಡ್ತಾರೆ. ಇಂಥ ಸರ್ಕಾರಿ ಜಾಗದಲ್ಲಿ ಮನೆಗಳಿಗೆ ಕಟ್ಟೋಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅದರಿಂದ ಪ್ರಶ್ನೆ ಕೂಡ ಹಾಕಿದೆ, ಅದಕ್ಕೆ ಕರೆಕ್ಟಾಗಿ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಬಿ ಸಿ ಎಮ್ ಇಲಾಖೆದು ಕೂಡ ನಾನು ಪ್ರಶ್ನೆಯನ್ನು ಕೇಳಿದೆ, ಅದಕ್ಕೆ ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ತಾಲೂಕಿನ ಒಂದು ಅಭಿವೃದ್ಧಿ ಬಗ್ಗೆ ಚರ್ಚೆಗಳು ನಾವು ಮಾಡಿದ್ವಿ. ಹಲವಾರು ಮಂತ್ರಿಗಳಿಗೆ ನಾವು ಪತ್ರ ಮುಖಾಂತರ ಕೊಟ್ಟಿದ್ದೀವಿ, ರಿಕ್ವೆಷನ್ಸ್ ಕೊಟ್ಟಿದ್ದೀವಿ. ಏನೇನು ಅಭಿವೃದ್ಧಿಗಳಾಗಬೇಕು, ಮೈನಾರಿಟೀಸ್ ಗ್ರ್ಯಾಂಟ್ಸ್ ಇರ್ಬೋದು, ಜನರಲ್ ಗ್ರ್ಯಾಂಟ್ಸ್ ಇರ್ಬೋದು, ದೇವಸ್ಥಾನಗಳಿರ್ಬೋದು, ಭವನಗಳಿರ್ಬೋದು, ರಸ್ತೆಗಳಿರ್ಬೋದು, ಇವಕ್ಕೆಲ್ಲವನ್ನು ಕೂಡ ಅಭಿವೃದ್ಧಿ ಆಗಬೇಕು ಅಂತ ಈ ಒಂದು ಏನು ನಡೆದಂಥ ಅಧಿವೇಶನದಲ್ಲಿ ಎಲ್ಲ ಮಂತ್ರಿಗಳಿಗೂ ಕೂಡ ನಾನು ಲೆಟ್ರುಗಳನ್ನ ಕೊಟ್ಟು ನಮ್ಮ ತಾಲೂಕಿನ ಅಭಿವೃದ್ಧಿ ಕುರಿತು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಕೂಡ ಪತ್ರಗಳನ್ನ ನಾವು ಕೊಟ್ಟು ಇನ್ನೂ ಕೂಡ ಹೆಚ್ಚಿನ ರೀತಿ ಅನುದಾನ ಬೇಕು ಅನ್ನೋದು ಕೂಡ ರಿಕ್ವೆಷನ್ ನಾವು ಮಾಡಿದ್ದೀವಿ. ಪರ್ಮಿಷನ್ ಈಗ ಅಪ್ಲಿಕೇಶನ್ ಕಾಲ್ ಫಾರ್ ಮಾಡಬೇಕು. ಅಪ್ಲಿಕೇಶನ್ ಕಾಲ್ ಫಾರ್ ಮಾಡಿದ್ರೆ ನಾನು ಎಲ್ಲ ಪಿ ಡಿ ಒಗಳ್ನ, ವಿ ಎಗಳ್ನ, ಆರ್ ಎಗಳ್ನ ಕರೆದು ಮತ್ತೆ ಮೀಟಿಂಗ್ ಮಾಡಿ ಸೋಮೋಟೋದಲ್ಲಿ ಅಂದರೆ ಯಾರ್ಯಾರ್ದು ಆ ಥರ ಮನೆಗಳನ್ನ ಇದೆ ಅದನ್ನು ಸೆಲ್ಫ್ ಇದರಲ್ಲಿ ಮಾಡ್ಕೊಳ್ಳಿ, ಅದು ದಾಖಲಾತಿಗಳನ್ನ ಮಾಡ್ಕೊಳ್ಳಿ ಅಂತಲೂ ಕೂಡ ನಾನು ಒಂದು ಮೀಟಿಂಗ್ ಮಾಡಿ ಕರೆ ಮಾಡಿ ಅವ್ರಿಗೆ ನಾನು ಸೂಕ್ತವಾದಂಥ ತೀರ್ಮಾನ ಕೈಗೊಳ್ಳೋಕ್ಕೆ ನಾನು ತಯಾರಿದ್ದೀವಿ. ಈಗ ಆಲ್ರೆಡಿ ಎರಡು ಸತಿ ಅಪ್ಲಿಕೇಶನ್ ಕಾಲ್ ಫಾರ್ ಮಾಡಿತ್ತು, ಯಾರೂ ಅಪ್ಲಿಕೇಶನ್ ಹಾಕಲಿಲ್ಲ. ನೈಂಟಿ ಫೋರ್ ಸಿ ಸಿಯಲ್ಲಿ ಅಪ್ಲಿಕೇಶನ್ ಕಾಲ್ ಫಾರ್ ಆದ ಸಂದರ್ಭ ಏಳ್ನೂರು ಜನ ಮಾತ್ರ ಹಾಕಿದ್ರು. ಇನ್ನು ಉಳಿದಂಥ ಎರಡುವರೆ ಸಾವಿರ ಜನ ಹಾಕಿರಲಿಲ್ಲ. ಅವ್ರಿಗೆ ಹಾಕೋಕ್ಕೆ ಅವ್ರಿಗೆ ಮಾಹಿತಿ ಕೊರತೆ ಇರೋ ಕಾರಣದಿಂದ ನೆಕ್ಸ್ಟು ಸೋಮೋಟೋದಲ್ಲಿ ತೊಗೊಳ್ಳಿ ಅಂತ ವಿ ಎಗೆ, ಆರ್ ಎಗಳಿಗೆ, ಪಿ ಡಿ ಒಗಳಿಗೆ ಅದು ಕೂತು, ಯಾಕಂದರೆ ಮೂರು ಜನನೂ ಸೇರಿ ಇದನ್ನು ಮಾಡಬೇಕು ಕೆಲಸಗಳನ್ನ. ಇಂಥ ಅಂಥ ಒಂದು ಸಂದರ್ಭದಲ್ಲಿ ಎಲ್ಲರೂ ಮೀಟಿಂಗ್ ಕರೆದು ಎಷ್ಟು ಜನ ಮತ್ತೆ ಹಾಕಿದ್ದಾರೆ ಅಂತ ಒಂದು ತಿಂಗಳಿಗೋ ಒಂದು ಎರಡು ತಿಂಗಳಿಗೋ ಒಂದು ಸತಿ ಮೀಟಿಂಗ್ ಕರೆದು ಅದನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಸೂಕ್ತವಾಗಿ ಅವ್ರಿಗೆ ಹಕ್ಕುಪತ್ರವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್ಕಾರದಿಂದ.
ಇಲ್ಲ, ಈಗ ಆಲ್ರೆಡಿ ನಾವೇ ಅಧಿಕಾರ ವರ್ಗದ ಮಟ್ಟಿಗೆ ಹಳ್ಳಿ ಕಡೆಗೆ ಹೋಗತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಮುಂದಿನ ತಿಂಗಳಿಂದ ಇದನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.